ನಾನು ನಿಮ್ಗೊಂದು ಮಾತು ಹೇಳ್ತೀನಿ, ಇದು ನನ್ನ ಮಾತಲ್ಲ. ನೀವು ಮೈಸೂರಿನಲ್ಲಿ ಬೆಂಗಳೂರಿನ ಮಾಧ್ಯಮ ಟಿ ವಿದು ಬಿತ್ತರಿಸ್ತಾರೆ. ನಾನು ಕೋರ್ ಕಮಿಟಿ ಅಧ್ಯಕ್ಷ ಮಾತಾಡಿದ್ದೀನಿ, ವಿಧಾನಸಭೆಯಲ್ಲಿ ಮಾತಾಡಿದ್ದೀನಿ. ನಾನು ಬರೀ ನಿಮ್ಮ ಮುಂದೆ ಮಾತಾಡ್ತಾ ಇಲ್ಲ. ಅದೇ ಮಾತನ್ನು ಸಿದ್ದರಾಮಯ್ಯನವರು ಇವತ್ತು ಏನು ಹೇಳಿದ್ದಾರೆ? ನಲವತ್ತ ಎಂಟು ಲಕ್ಷ ಹೆಕ್ಟೇರ್ ಬೆಳೆ ನಷ್ಟ ಆಗಿದೆ, ನಲವತ್ತೇಳು ನಲವತ್ತೆಂಟು ಲಕ್ಷ ಹೆಕ್ಟೇರ್ ಬೆಳೆ ನಷ್ಟ ಆಗಿದೆ, ಮೂವತ್ತೈದು ಸಾವಿರ ಕೋಟಿ, ಮೂವತ್ತೇಳು ಸಾವಿರನ ಮೂವತ್ತೆಂಟು ಸಾವಿರ ಕೋಟಿ ನಷ್ಟ ಆಗಿದೆ. ನಾನು ಇವತ್ತು ಗಂಟ ಒಂದು ರೂಪಾಯಿ ಕೊಟ್ಟಿಲ್ಲ. ಎರಡು ಸಾವಿರ ಕೊಡ್ಬೇಕು ತೀರ್ಮಾನ ಮಾಡಿದ ತಂತ್ರಾಂಶದಿಂದ ಅದು ಕೂಡ ಒಂದು ರೂಪಾಯಿ ತಲುಪಿಲ್ಲ. ಇದು ಯಾರು ಹೇಳ್ತಕ್ಕಂಥ ಮಾತು? ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಇದನ್ನೇನಂತ ಕರಿಬೇಕು? ಸರ್ಕಾರ ಅಂತ ಕರಿಬೇಕಾ ನಿಮ್ಮನ್ನ? ಇದನ್ನ ಹೇಳಲಿಕ್ಕೆ ನಿಮಗೆ ಜನ ಏನಂತಾರೆ ಅನ್ನೋದು ಬೇಡವಾ? ಮುಚ್ಚುಮರ ಇಲ್ಲದೆ ಹೇಳ್ತಾ ಇದ್ದಾರೆ. ಮೂವ ನಲವತ್ತೆಂಟು ಲಕ್ಷ ಹೆಕ್ಟೇರ್ ಬೆಳೆ ನಷ್ಟ ಆಗೋಗಿದೆ, ಮೂವತ್ತೆಂಟು ಸಾವಿರ ಕೋಟಿ ನಷ್ಟ ಆಗಿದೆ. ಎರಡು ಸಾವಿರ ಕೊಡೋಕೆ ತೀರ್ಮಾನ ಮಾಡುದು, ತಂತ್ರಾಂಶದಿಂದ ಒಂದು ರೂಪಾಯಿ ಒಬ್ಬರು ಕೊಟ್ಟಿಲ್ಲ ಅಂತ ಅವರೇ ಹೇಳ್ತಾ ಇದ್ದಾರೆ. ಐದು ಗ್ಯಾರಂಟಿ ಕತೆಗಳು ಏನಾಗ್ತಾ ಇದ್ದಾವೆ ಅಂತ ನೀವು ಕೊಡೋ ಎರಡು ಸಾವಿರ ರೂಪಾಯಿ ಹೆಂಗಸರುಗಳು ಕೊಟ್ಟು ಆಸೆ ಹುಟ್ಟಿಸ್ಬಿಟ್ಟು ಕಣ್ಣೀರಾಗ್ತಾ ಇದ್ದಾರೆ, ಕಣ್ಣೀರಾಗ್ತಾ ಇದ್ದಾರೆ. ನಿಮಗೆ ಆ ಇದರಲ್ಲಿ ಎಲ್ಲಿ ಕೊಳ್ಳೇಗಾಲದಲ್ಲಿ ಒಂದು ಚರ್ಚ್ ಇದೆ, ಮಾದೇಶ್ವರ ಬೆಟ್ಟದಿಂದ ಬತ್ತಿರ್ಬೇಕಾದ್ರೆ ಹೆಣ್ಮಕ್ಳು ಐದಾರು ಜನ ಸೇರ್ಕೊಂಡು ಅಳ್ತಾರೆ, ನಾವು ಬರ್ತಾ ಇಲ್ಲ ಸರ್, ನಮ್ಮ ಪಕ್ಕದ ಮನೆಯವ್ರಿಗೆ ಎರಡು ಜನಕ್ಕೆ ಬಂದಿದೆ, ನಾವು ಹತ್ತು ಜನ ಇದ್ದೀವಿ, ನಮ್ಗೆ ಇನ್ನೂ ಬಂದಿಲ್ಲ ಅಂತಾರೆ. ಅವ್ರಿಗೆ ಹಣ ತಲುಪ್ಸೋಕ್ಕಾಗಿಲ್ಲ, ಇನ್ನು ಬರ ಪರಿಹಾರಕ್ಕೆ ಒಂದು ರೂಪಾಯಿ ಕೊಟ್ಟಿಲ್ಲ. ಇದನ್ನು ಸರ್ಕಾರ ಅಂತ ಕರಿತೀರಾ? ಸಾಧ್ಯವೇ ಇಲ್ಲ.
ಇಲ್ಲ, ಬಿಜೆಪಿಯಿಂದ ಒಂದ್ ರೂಪಾಯಿನೂ ಅನುದಾನ ಕೋರಿ ಮನವಿ ಮಾಡಿದ್ರು ಒಂದು ರೂಪಾಯಿನೂ ಸರ್ಕಾರ ಕೊಡ್ಲಿಲ್ಲ ಅಂತ.
ಯಾವತ್ತೂ ಕೂಡ ಯಾವತ್ತೂ ಕೂಡ ರಾಜ್ಯ ಸರ್ಕಾರ ಖರ್ಚು ಮಾಡಿದ ಮೇಲೇ ಕೇಂದ್ರ ಸರ್ಕಾರ ಅದಕ್ಕೆ ಅನುಗುಣವಾಗಿ ಹಣವನ್ನು ಎನ್ ಡಿ ಆರ್ ಎಫ್ ಪ್ರಕಾರ ಬಿಡುಗಡೆ ಮಾಡ್ತಾರೆ.
ಅಲ್ಲ, ಜಿ ಜಿ ಎಸ್ ಟಿ ಬಾಕಿನೂ ಸಹ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಅಂತೇಳಿ ಕಳೆದ ಮೂರು ವರ್ಷದಿಂದಲೂ ಆರೋಪ ಇದೆ ಸರ್.
ಏನು ಬರಬೇಕು ಅದೆಲ್ಲ ಅದು ನಿರಂತರವಾಗಿ ಎಲ್ಲ ರಾಜ್ಯಗಳು ಕೊಡುವಾಗ ನಮ್ಮ ರಾಜ್ಯಗಳು ಕೂಡ ಜಿ ಎಸ್ ಟಿನೂ ಕೊಡ್ತಾರೆ ಕೊಡ್ತಾರೆ ಅವ್ರು ಕೊಡ್ತಾರೆ.
ಜಿ ಎಸ್ ಅಲ್ಲ, ಜಿ ಎಸ್ ಟಿ ಬಾಕಿನೂ ಬಂದಿಲ್ಲ ಅನ್ನೋದು ಸಿದ್ದರಾಮಯ್ಯ ಅವರ ಆರೋಪ. ಅಲ್ಲಿ ಬಂದಿಲ್ಲ, ಒಂದ್ ರೂಪಾಯಿನೂ ಬಂದಿಲ್ಲ ಅಂತ.
ಅದನ್ನ ನೀವೇನು ಮಾಡ್ತಾ ಇದ್ದೀರಿ?